ಅಂಬುಜಿ, ಅಂಬುಜಿ,
ಏನು?
ಅವರಿಬ್ರು ಒಳಗವ್ರೆ, ನಾನು ಮೆತ್ತು ಓದ್ತೀನಿ.
ಹ್ಞೂ ಸರಿ, ಹೋಗ್ಬಿಟ್ಟು ಬತ್ತೆಯವ್ರು ಒಳ್ಳೇದ್ ಮಾಡಿ. ಬಂದೇ ಬಿಟ್ನಲ್ಲಪ್ಪ ಇವನು. ಲೇ, ಏನಕ್ಕ ನೀನು ಓದ್ತಾ ಇರೋದು? ಹಾಂ, ಹೋಗ್ರಿ ಹೋಗ್ರಿ, ಇನ್ನು ಅವಳೇನ ಬಂದ್ರೆ ಗಲಾಟೆ ಮಾಡ್ತಾಳೆ.
ಒಬ್ರನ್ನೊಬ್ರು ಬಿಟ್ಟಿರಲ್ಲಮ್ಮ ಇವರಿಬ್ರು.
ಅಲೋ, ಹೆಣ್ಣು ನೋಡಕ್ ಓದ್ತಾ ಇರೋದು, ನೀವೇನಕ್ಕ ಓದ್ತಾ ಇರೋದು ಇಬ್ರುನ? ಹಾ, ಓ, ಬಾಯಿ ಮುಚ್ಕೊಂಡೆ ಇದ್ದೀನಪ್ಪ.
ಅಲ್ಲ, ಇವ್ರು ಇವಾಗೇ ಈ ಕೆಲಸ ಕೊಡ್ತಾರೆ, ಇನ್ನು ದೊಡ್ಡವರಾದ್ಮೇಲೆ ಏನು ಕೆಲಸ ಕೊಡಲ್ಲ ಹೇಳಿ ಇವರು.
ಓ, ದೊಡ್ಡವರಾದ್ಮೇಲೆ ಇವ್ರನ್ನ ಕುಳ್ಸ್ಕೊಂಡಿರ್ತೀನಿ ಮನೆಗ. ಇಬ್ರಿಗೂ ಒಂದೊಂದು ಬಿಟ್ಟು ಸ್ಕೂಲ್ ಕಳ್ಸೋದು ಬಿಟ್ಬಿಟ್ಟು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ಬೇಕು. ಏನೋ? ಹ್ಞೂ
ಹ್ಞೂ ಸರಿ, ಓಟ್ ಬರ್ತೀನಿ. ನೀನು ಇಟ್ಕೊಬೇಕು ಗಟ್ಟಿಗೆ ಗಾಡಿನ. ಹಾಂ.
ಹ್ಞೂ ಓಡ್ ಬರ್ರಿ ಓಡ್ ಬರ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಬಂಗಾರ ಬೊಮ್ಮಿಗ್ಲಪ್ಪ ಇವು, ಬಂಗಾರ ಬೊಮ್ಮಿಗ್ಲು. ಹ್ಞೂ ಸರಪ್ಪ, ಓಡ್ ಬರ್, ದೇವ್ರು ಒಳ್ಳೇದ್ ಮಾಡ್ಲಿ. ಇವತ್ತು ನಿಮ್ಮ ಮಾವನು ಶಾರದಿ ಅವ್ರ ಮನ್ಕೆ ಹೆಣ್ಣು ನೋಡಕ್ ಬರ್ತಾವನೆ. ಯಾಕ ಹೆಣ್ಣು? ಅದೇ ನಿಮ್ಮ ಮಾವನು ಅವ್ರ ತಂಗಿಗೆ ಸಾಕೊಂಡೋಗ್ ಕೊಟ್ಟಿದ್ನಲ್ಲ, ಹಾ, ಅವ್ರ ಮಗನ್ಕ ಮಗನ್ ಮಗನ್ಕ ಮಹೇಶ್ನ್ಕ. ಉದಾರ ಏನು ದಂಡಿಗೆ ಇದ್ದು ಬಿಟ್ರೆ ಸಾಕು, ಒಳ್ಳೆ ಮನ್ಸುಗಳು ಇರೋದು ಬೇಡ. ಅಲ್ಲೇ ನಿನ್ ಮಕ್ ಮುಚ್ಚ ಮಗುನ ಎತ್ಕೊಂಡ್ ಬರಕ್ಕಾಗಿಲ್ಲೇನೆ? ಮಗುನ್ ಬಿಟ್ಬಿಟ್ಟು ಬಂದಿದ್ಯಲ್ಲೇ? ಆ ಮಗುನ ಎತ್ಕೊಂಡಾಗ ಎತ್ಕೊಂಡಾಗ ರೂಮಾಗ ಮಲ್ಸ್ಕೊಂತಲ್ಲ, ಮತ್ತೆ ನನ್ ಕೈ ಕೊಡಲ್ಲ ಮಗುನ, ಎತ್ಕೊಂಡ್ ಬಂದ್ಬಿಡ್ತೀನಿ ಅಂತ. ಏನನ್ನ ಮಾಡ್ಕೊಂಡ್ ಸಾಯೋಗಮ್ಮ ನಿನ್ನ ಹತ್ರ ಬಂದದ್ ನಂಕ. ಅಲ್ಲ ಏನಕ್ಕ ಏನಕ್ಕ ಬರಕ್ ಹೋಗಿದ್ದು? ಅಲ್ಲೇ ಇರಕ್ ಆಗ್ತಾರಿಲ್ಲ? ಹಾ, ಬೇರೆ ಬೇರೆ ಅಡಿಗೆ ಮಾಡ್ಕೊಂಡ್ ತಿಂತಾ ಇದ್ದೀನಿ ನಾನು ಇಷ್ಟಿನಿಂದ. ಏನ್ ಮಗು ಅಳ್ತಾ ಇದ್ರು ಯಾರು ಮುಟ್ಟಲ್ಲ ಮಗುನ. ಮಕ್ ಮುಚ್ಚ ಹೋಗಮ್ಮ, ನಿನ್ನ ಹತ್ರ ಯೋಗದ್ ಬಂದದ. ಲೇ ಲೇ ಶಾರದೆ, ಶಾರದೆ, ಏನಮ್ಮ ಕಂತಕ ಬಾರ ಇಲ್ಲಿ, ನೀನು ಬೋಲಾದಳಮ್ಮ. ಅದೇನ ಬಿರಿ ಹೇಳಕ, ನಾನು ಸಕ್ಕರೆ ಆಗೋಗದೆ, ಸಕ್ಕರೆ ತಗೊಂಬರ್ಬೇಕು, ಮನೆಗೆ ನೆಂಟರು ಬರ್ತಾರೆ. ಯಾರೇ ನೆಂಟರು? ಅಯ್ಯ ನೆಂಟರು ಬರ್ತಾರೆ ಹೇಳು, ಯಾರು ಏನು ಅಂತ ಹೇಳಕ್ಕಾಗಲ್ಲ, ಅದೇನೋ ಹೇಳು. ಭಾಗ್ಯಮ್ಮ ಹೇಳಿದ್ಲು ನಿಮ್ಮ ಮನೆಗೆ ನಮ್ಮ ಬೀಗರು ಬರ್ತಾವ್ರಂತೆ, ಹೆಣ್ಣು ನೋಡಕ ನಿನ್ ಮಗಳನ್ನ? ಹ್ಞೂ ಬರ್ತಾವ್ರೆ. ಏನು ಇವಾಗ? ಅಲ್ಲೇ ನಾನು ಅದೇ ಮನೆಗೆ ತಾನೇ ಹೆಣ್ಣು ಕೊಟ್ಟಿರೋದು, ನಮಗೂ ಒಂದು ಮಾತು ಹೇಳ್ಬೇಕಾಗಿತ್ತಲ್ಲ. ಅಯ್ಯ ನೀ ನಿನ್ ಮಗಳ್ ಕೊಡ್ತಾ ಇದೀಯ, ನಾನು ನನ್ನ ಮಗಳ್ ಕೊಡ್ತಾ ಇದ್ದೀನಿ, ಅದನ್ನೇನು ಹೇಳೋದು ನೀನ್ ಕೂಡ? ಏನಮ್ಮ ಅಯ್ಯಮ್ಮನ ಏನೋ ಹೇಳ್ತಾಳೆ, ಇವಳು ಕಿವಿಡ್ ಕಿವಿಡ್ ಅಂದ್ರೆ ತೋಡ್ ತೋಡ್ ಅಂತಾಳೆ, ಮೂರ್ ದಿವ್ಸಕ್ಕೊಂದ್ಸತಿ ಕಿತ್ತಾಡ್ಕೊಂಡ್ ಬರ್ತಾಳೆ. ನನ್ನ ಮಗಳು ಹಂಗೆಲ್ಲ ಇಲ್ಲಮ್ಮ, ಎಲ್ಲರ ಜೊತೆಗೆ ಹೊಂದ್ಕೊಂಡಿರ್ತಾಳೆ ಆರಾಮ್ಗ. ನಿನ್ ಮಗಳು ಹಂಗಲ್ಲ. ಲೇ ನನ್ನ ಮಾತು ಕೇಳೆ, ಕೊಡಬೇಡ, ದುಡ್ಡು ಕಾಸೇನೋ ಬೇಜಾನದೆ, ದುಡ್ಡು ಕಾಸು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಮನೆಗೆ ನೆಮ್ಮದಿಯಾಗಿ ಇರಕ್ಕಾಗಲ್ಲ. ನನ್ನ ಮಗಳಿಗೆ ಹೆಂಗಿರ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ ಬಿಡು. ಆ ಲಕ್ಷ್ಮಿನ ಇಲ್ಲ ನಿನ್ ಮಗಳ ರಾಣಿನ ಕೊಡ್ತಾ ಇರೋದು? ಹ್ಞೂ ಲಕ್ಷ್ಮಿನ ಕೊಡಕೋತೀನಿ, ಲಕ್ಷ್ಮಿನ. ನೀನ್ ನೋಡ್ ನೋಡು ಉದ್ಯೋಗ, ಮನೆಗೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಬಿಡು ನನ್ನ ಮಗಳು, ನನ್ನ ಮಗಳ ರಾಣಿನ. ಅದೇನೋ ಮಗುನ ಎತ್ಕೊಂತೀರ ಹಂಗೆ ಬಂದವಳೆ? ಮಗುವಿಲ್ಲ? ಹಾ ಮಗು ಊರಾಗೆ ಅದೇ, ಮಗುನ್ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ. ಹೌದೇನಮ್ಮ, ನಮ್ಮ ಮನೆಗೆ ನಿಮ್ಮ ಮಗಳನ್ನ ಕೊಡ್ತಾ ಇದೆಯಂತೆ? ಹ್ಞೂ ಹ್ಞೂ ಕೊಡ್ತಾ ಇದೀನಿ ಕೊಡ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡ್ದು ಬಿಡು. ಸರಿ ಇಲ್ಲ ಅವ್ರ ಜನಗಳು, ಕೊಡ್ಬೇಡ ಕೊಡ್ಬೇಡ. ಏನಕ್ಕೆ ಅವ್ರ ಮನೆಗೆ ಏನು ಕೊಡೋದು? ದಂಡಿಗೆ ದುಡ್ಡದ ಏನ್ ಮಾಡಕತ್ತದ? ಏನ್ ದುಡ್ಡನ್ನೇ ನಡ್ಕೊಂಡು ಕುಡಿಯಕತ್ತದ? ಕೊಡ್ಬೇಡ ಹೆಣ್ಣು, ಸರಿ ಇಲ್ಲ ಜನಗಳವರು. ಇಷ್ಟ ಹೇಳತ್ತೇನೆ ಕೂಗಿದ್ ನೀವು? ನನ್ನ ಕೆಲಸದ ನಾನು ಓದ್ತೀನಿ. ಲೇ ನನ್ನ ಮಾತು ಕೇಳಿ, ಬೇಡ ಅವ್ರ ಮನೆಗೆ ಏನು ಕೊಡೋದು, ಅವ್ರು ಸರಿ ಇಲ್ಲ.
ನೀನ್ ಕೊಟ್ಟಿರೋದು ಸಿದ್ದಾಪುರಕ್ಕ ಹೆಣ್ಣು, ನಾನು ಕೊಡ್ತಾ ಇರೋದು ಅಪ್ಪನ ತಂಗಿಕ ಒಂದು ಗಂಡು ಮಗು ಕೊಟ್ಟಿದ್ದಂತಲ್ಲ, ಆ ಮನೆಗೆ ಕೊಡ್ತಾ ಇರೋದು. ಆ ಮನೆಗೆ ಯಾರೂ ಇಲ್ಲ, ಆ ಹುಡುಗನು ಆ ಅಮ್ಮನು ಇಬ್ಬರೇ ಇರೋದು. ನನ್ನ ಮಗಳು ಹೋದ್ರೆ ನನ್ನ ಮಗಳು ಇರ್ತಾರೆ, ಏನ್ ಜಗಳ ರಗಳ ಏನಿಲ್ಲ, ಆರಾಮ್ಗನೆ ಇರ್ತಾರೆ. ಇಷ್ಟು ಹೇಳಕ್ ಹೋಗಿದ್ರಾ? ಅವ್ರು ಬರೋ ಟೈಮ್ ಆಯ್ತು. ಏ ಶಾರದೆ, ನನ್ನಂಗೆ ನೀನು ನೋವು ಬೀಳ್ಬೇಕಾಗ್ತದೆ ನೋಡೆ. ನನ್ನ ಮಗಳಿಗೆ ಹೆಂಗಿರ್ಬೇಕು ಅಂತ ತಿಳಿಯಕ್ ಬಿಡು. ಓದವಳೆ ನನ್ನ ಮಗಳು, ನಿನ್ನ ಮಗಳು ಹೆಂಗೆ ಓದ್ದಿರೇನಿಲ್ಲ. ದುರಂಕಾರ ಇವಳ್ಕ. ಏನಂತಮ್ಮ? ಕೊಡ್ತಾಳಂತೆ ಕೊಡ್ತಾಳಂತೆ ಹೆಣ್ಣು, ಅದೇ ಮನ್ಕೆ ಕೊಡ್ತಾಳಂತೆ. ಮಿಷಿನ್ ಇತ್ತು, ಮಿಷಿನಲ್ಲೇ ಮಿಷಿನ್ ಇಲ್ಲ, ಸಿಕ್ಕಿಲ್ಲ. ಎತ್ತೊಲ್ಟೈತೋ ಏನೋ. ಏನಾನ ಕೊಡ್ಲಿ ಬಿಡು, ಅನ್ಭೋಗಿಸ್ತಾಳೆ ಬಿಡು, ನಮ್ಗೇನಾಗಬೇಕು. ನಡಿ ಹೋಗೋಣ ನಾವು. ಏ ನಿಮ್ಮ ಮಾವನೇನ ಬರ್ತಾನ, ಮಾತಾಡ್ತಾನೆ ಇದೆ. ಏನಕ್ಕೆ ಮಾತಾಡ್ಸೋದು ನಮ್ಮ ಅವನ್ನ? ಕೆಲ್ಸ ಇಲ್ದಿರ ನೀನ್ ನಡಿ ನೀನು. ಅಮ್ಮನ ಮಗಳಿಗೆ ಇನ್ನೇನ ಉದ್ಯೋಗ ಇದ್ರೆ ತಾನೆ ಕುತ್ಕೊ ಕುತ್ಕೊಂಡ್ ಬರ್ತಾಳೆ ಮೂರ್ ದಿವ್ಸ ಒಂದ್ಸತಿ ಅಮ್ಮನ ಮನ್ಕೆ. ಲೇ ಲಕ್ಷ್ಮಿ, ಲಕ್ಷ್ಮಿ. ಏನ್ ರಾಣಿ? ನರಿಗೆ ಒಂಚೂರು ಸರಿ ಮಾಡ್ಬಾರೆ, ಎಳಿಬೇಡ, ಲೂಸಾಗಿ ಉಟ್ಕೊಂಡಿದ್ದೀನಿ ಸೀರೆ, ನೀಟಾಗಿ ಸರಿ ಮಾಡು. ಹ್ಞೂ ಸರಿ ಆಯ್ತು. ಎಷ್ಟೊತ್ತು ಸರಿ ಮಾಡ್ತೀಯ ಮೂದೇವಿ? ಹ್ಞೂ ಆಗೋಯ್ತು ಆಗೋಯ್ತು, ಸರಿ ಮಾಡ್ಬಿಟ್ಟೆ. ಕಾಫಿ ಎಲ್ಲ ಮಾಡಿಟ್ಟಿದ್ಯಾ? ಹ್ಞೂ ಮಾಡಿದೀನಿ ರಾಣಿ. ನಾನ್ ತಗೊಂಬಂದ್ ಕೊಡಕ್ಕಾಗಲ್ಲ ಕಾಫಿ, ನೀನೇ ತಗೊಂಬಂದ್ ಕೊಡ್ಬೇಕು. ನೀನ್ ಆರಾಮಾಗಿ ನಿಂತ್ಕೊ, ನಾನೇ ಕಾಫಿ ನೀರೆಲ್ಲ ತಂದ್ಕೊಡ್ತೀನಿ. ನೀನ್ ಆರಾಮಾಗಿ ನಿಂತ್ಕೊಂತ ನೀನ್ ನನ್ಗೆ ಹೇಳ್ಬೇಕಾಗಿಲ್ಲ, ನಾನು ಆರಾಮಾಗಿ ನಿಂತ್ಕೊತೀನಿ. ನೀನ್ ಹೇಳಿದ್ರೆ ನಾನು ಕೇಳ್ಬೇಕಾಗಿಲ್ಲ, ಅದೆಲ್ಲ ನೀನ್ ಹೇಳ್ಬೇಡ ನಂಗೆ. ಹ್ಞೂ ಆಯ್ತು ಸರಿ, ನಾನೇ ತಗೊಂಬಂದ್ ಕೊಡ್ತೀನಿ. ಲೇ ಆಯ್ತೇನೆ ರಾಣಿ? ಹ್ಞೂ ಆಯ್ತಮ್ಮ. ಇದೇನೆ ಜಾಕೆಟ್ ಒಂದ್ ಕಲರ್, ಸೀರೆ ಒಂದ್ ಕಲರ್ ಅದೇ? ಅದಂಗೆ ಬರೋದಮ್ಮ ಬಿಡು. ಯಾಕೆ ಇಷ್ಟೊತ್ತು? ಲೇ ಅವಳ ಸುನೀತಿ ಅವಳಲ್ಲ, ಆ ಕಾಂತಮ್ಮನ ಮಗಳು, ಅವ್ರ ಮಾವನೇ ನಮ್ಮ ಮನೆಗೆ ಬರ್ತಾ ಇರೋದು ಇವಾಗ. ಅವ್ರ ಮನೆಗೆ ನೀನ್ ಕೊಡ್ತಾ ಇರೋದು? ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅವ್ರ ಮನೆಯವರ ನಮ್ಮ ಮನೆಗೆ ಹೆಣ್ಣು ನೋಡಕ್ ಬರ್ತಾ ಇರೋದು? ಹ್ಞೂ ನಾನು ಮರ್ತೋಗ್ಬಿಟ್ಟಿದ್ನಮ್ಮ. ಆಮೇಲೆ ಆ ಭಾಗ್ಯಮ್ಮ ಹೇಳಿದ್ಲು, ಹ್ಞೂ ಸರಿ ಬಿಡು ಅಂತ ಅನ್ಕೊಂಡು ನಂಗೂ ಬಲ್ ಸಂತೋಷ ಆಗೋಯ್ತು. ಇವಾಗ ಸಕ್ಕರೆ ತಗೊಂಬರಕ್ ಹೋಗ್ತಾ ಇದ್ರೆ ಕೂಗುದ್ರ ಅಮ್ಮನ ಮಗಳು, ಅಮ್ಮನ ಕಾಂತಮ್ಮನು ಏನಮ್ಮ ನಂಗೆ ಒಂದ್ ಮಾತು ಹೇಳಿಲ್ಲ ಅಂತ ಹೇಳ್ತಾವಳೆ. ಮಗಳು ಮುಂದ್ಕೊಂಡ್ ಬಂದವಳೆ, ಮಗುನ ಅಲ್ಲೇ ಬಿಟ್ಬಿಟ್ಟು. ಅವಳು ಮೊದ್ಲೇ ಕಿವಿಡೆ, ಅವ್ರೊಂದ್ ಹೇಳೋದು ಇವಳೊಂದ್ ಹೇಳೋದು, ಮನೆಗೆಲ್ಲ ಜಗಳ ಆಡ್ಕೊಂಡ್ ಬಂದಿರ್ಬೇಕು ಹೇಳಮ್ಮ. ಅದೇನೋ ನಿಜವಮ್ಮ, ಮಿಷಿನ್ ಎಲ್ಲ ಹಾಕ್ಸಿದ್ರು. ಅವ್ರೇನ್ ಹೇಳಿದ್ರು ಇವಳೇನ್ ಕೇಳಿಸ್ಕೊಂಡ್ಲ, ಇವಳಿಗೆ ಮೊದಲೇ ಬಾಯ್ ಜಾಸ್ತಿ. ಏ ದೇವ ಏನ ಇಲ್ಲಿ ಹಿಂಗ್ ಕೂತ್ಕೊಂಡಿದ್ಯಾ? ನಡಿಯ ಒಳಕ, ಕಾಪಿಗೆ ನಡಿಯೇ. ಚಿಕ್ಕಮ್ಮ ಇವಾಗೇ ಮಾಡ್ಬಿಡೋದ ಕಾಪಿ? ಏ ಇವಾಗೇ ಮಾಡಿಕ್ಕಿದ್ರೆ ಚೆನ್ನಾಗಿರಲ್ಲ ಚಿಕ್ಕಮ್ಮ. ಏಯ್ ನಾನು ಹೇಳ್ದಷ್ಟು ಕೇಳು. ಇವಳು ಜಾಸ್ತಿ ತಲೆ ಇಟ್ಟಮ್ಮ, ನಾವ್ ಹೇಳ್ದಂಗೆ ಇವ್ಳು ಕೇಳೋದೇ ಇಲ್ಲ, ಇವಳು ಹೇಳ್ದಂಗೆ ನಾವ್ ಕೇಳ್ಬೇಕು. ಹಾ ಊದ್ಕೊಳ್ಪೆ ಜನ ಕಾಯಿಸಿ ಬರ ಹೇಳಿದ್ರೆ ಅವ್ ತಿಳ್ಕ ನಡಿಯ ಒಳಕ, ಕಾಪಿಗೆ ನಡಿಗೆ. ಹೆಂಗೋ ಬಿಡಮ್ಮ, ಒಳ್ಳೆ ಸಾವುಕಾರ ಮನ್ಕೆ ಓದ್ತಾ ಇದೆಯಾ, ನಂಗಂತೂ ಬಲ್ ಸಂತೋಷನಮ್ಮ. ಹ್ಞೂ ಅವಳು ಹೇಳಿದ್ಲು ಕಾಂತಮ್ಮನ, ಚೆನ್ನಾಗಿ ನೋಡ್ಕೊಳಲ್ಲ ಅವ್ರು ಸರಿ ಇಲ್ಲ ಅಂತ ಹೇಳ್ತಾವಳೆ. ಕೇಳೋದ್ ಬಿಡಿ, ಹೆಂಗಿರ್ಬೇಕು ಅಂತ ನಾವಿರ್ತೀರಿ. ನನ್ ದೃಷ್ಟಿನೇ ಆಗ್ಬಿಟ್ಟದ್ಲೇ ರಾಣಿ, ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೀಯಾ? ಹೌದೇನಮ್ಮ, ಅಷ್ಟೊಂದ್ ಚೆನ್ನಾಗಿ ಕಾಣಿಸ್ತಾ ಇದೀನಾ? ನನ್ ಮಗಳು ದಂತದ ಗೊಂಬೆ, ದಂತದ ಗೊಂಬೆ. ಕಣ್ಣು ಮುಚ್ಕೊಂಡು ಒಪ್ಕೊಂಡು ಹೋಗ್ತಾರೆ ಹೋಗಿ, ಆರಾಮಾಗಿರು, ಯಾರು ಹೇಳಿದ ಮಾತು ಕೇಳ್ಬೇಡ ನೀನು. ಅವಳ ಕಿವಿಡಿ, ಅವ್ರೇನಂದ್ರೆ ಇವಳೇನಂದ್ರೆ ಆ ಮಗುನ್ ಬಿಟ್ಬಿಟ್ಟು ಬಂದವಳು ನೋಡಿ, ಎಳೆ ಮಗುನ ಪಾಪ. ಅಯ್ಯ ಲೇ ಕಾಪಿ ನೋಡ್ಕೊಂಡಿಕ್ಕೆ ನಾಲ್ಕು ಕಾಲ್ಕಾಗಷ್ಟಿಕ್ಕೋ, ದಂಡಿಗೆ ಸುಟ್ಬಿಡ್ಬೇಡ, ಹಾಲು ಸಕ್ಕರೆ ಕಾಫಿ ಪುಡಿ ಎಲ್ಲ.
ನಂಕನು ರಾಣಿಕ ಆಗ ಅವ್ರು ಯಾರೋ ಬರ್ತಾರಲ್ಲ ಅವ್ರಿಬ್ರಿಗೆ ಅಷ್ಟಿಕ್ಕೋ. ನೀನ್ ಬೆಳಗ್ಗೆ ಎಲ್ಲ ಕುಡ್ದಿದ್ಯಾ ಕಾಪಿ? ಹ್ಞೂ ಸರಿ ಚಿಕ್ಕಮ್ಮ. ಅಮ್ಮ ಅನ್ನ ಎಲ್ಲ ಎತ್ತಿಕ್ಕಿದ್ಯಾ? ಹ್ಞೂ ಎತ್ತಿಕ್ಕಿದ್ದೀನಿ ಹೇಳು, ಅವ್ರು ಬಂದೋದ್ಮೇಲೆ ತಿನ್ನಿಯ. ಬಾರೇ ಸವಿತೆ, ಇವ್ರೇನ್ ಮನೆಗೆ ಬಂದ್ರೆ ಬಾ ಅಂತ ಕೂಗೋದು ಇಲ್ಲ, ಕೂಗಿಲ್ಲ ನಾನು ಇವಾಗ. ಹಾ ಏನ್ ರಾಣಿ ರೆಡಿಯಾಗಿ ನಿಂತ್ಬಿಟ್ಟಿದ್ಯಾ? ಹ್ಞೂ ಲೇ ರಾಣಿ, ನನ್ನ ಮಾತು ಕೇಳು. ಅವ್ರ ಬಾನ್ಸಲ್ಲೇ ಏನಕ್ಕೆ ಸುಮ್ಮನೆ ಆಸೆ ಪಟ್ಟು ಅವ್ರು ಮನ್ಕೋತಾ ಇದೆಯಾ? ದುಡ್ಡೇನೋ ಅದೇ, ದುಡ್ಡಿಗೇನು ಬರ ಇಲ್ಲ, ಸರಿ ಇಲ್ಲ ಅವ್ರು ಜನಗಳು. ನೋಡೆ ನನ್ನ ಮಾತು ಕೇಳಿ. ಅವ್ರು ಹೆಂಗನ ಇಟ್ಕೊಳ್ಳಿ ಬಿಡು, ನಂಗೇನಾಗ್ಬೇಕು? ದಂಡಿಯಾಗಿ ದುಡ್ಡೈತಾ? ಹಾ ಸಾವುಕಾರ ಅನ್ನೋ ಹೆಸರೈತಾ? ಅಷ್ಟೇ ಸಾಕು ನಂಕ. ನನ್ನ ಮಗಳಂದ್ರೆ ಇದಮ್ಮ ಇದು ಆಯ್ತು, ನಾಲ್ಕು ಅಕ್ಷರ ಕಲ್ತಿರೋದಕ್ಕೂ ಸಾರ್ಥಕ ಆಗೋಯ್ತು ಬಿಡು. ಅವಳ ಅದೇ ಮನ್ಕೆ ಕೊಡೋದು ನಾನು, ಯಾರೇನ್ ಹೇಳಿದ್ರು ಕೇಳಲ್ಲ. ನಿಮ್ಮ ಮನೆ ಬರ ನಾನೇನ್ ಮಾಡ್ಲಿ, ಹೇಳೋದು ಹೇಳಿದ್ದೀನಿ, ಅದ್ರ ಮೇಲೆ ನಿಮ್ ಇಷ್ಟ. ನೀನ ಮೂರ್ ಮೂರ್ ದಿವ್ಸಕ್ಕೂ ಒಂದ್ ಕಿತ್ತ ಹಿಂಗ್ ಕಿತ್ಲಾಡ್ಕೊಂಡ್ ಬರ್ತಾ ಇದ್ರೆ ನಿನ್ ಗಂಡ ಇನ್ನನ್ ಮದ್ವೆ ತಾನೆ ಹೇಳು, ನಿನ್ನ ಮದ್ವೆ ಮಾಡ್ಕೊಂಡು ಆರಾಮಾಗಿತ್ತಾನೆ, ಅವ್ರಿಗೇನ ದುಡ್ಡು ಕಾಸದೆ? ನಿನ್ನಂತ ಅವ್ರನ್ನ ಇಪ್ಪತ್ತಾರು ಜನ ತಕೊಂಬರ್ತಾರೆ. ಮೌ ಇದೇ ನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಹಾ ನಮ್ಮ ಅಕ್ಕನ ಮಗ್ಳು ಅವಳೆ, ನಮ್ಮ ಅಕ್ಕನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಬಿಡು ನಿನ್ ಗಂಡಗ. ಸರಿ ದುಡ್ಡು ಕಾಸ ಗಂಡಿಗೆ ಅವ್ರೆ ನೋಡ್ಕೊಂತಾರೆ ಚೆನ್ನಾಗಿ. ಏನೋ ನಿಮ್ಮ ಮಕ್ಕಳ ಮಗಳನ್ನ ಕೊಟ್ಟು ನಮ್ಮ ಯಜಮಾನ್ ಮದುವೆ ಮಾಡ್ತೀಯಾ? ಹ್ಞೂ ಹ್ಞೂ ನಮ್ಮ ಅಕ್ಕನ ಮಗಳು ಅವಳೆ ಚೆನ್ನಾಗವಳೆ ನನ್ನ ಮಗಳಂಗೆ. ಒಳ್ಳೆ ನಿಮ್ ದೊಡ್ಡಮ್ಮನ ಮಗಳನ್ನ ರಾಗಿಣಿನ ಕೊಟ್ಟು ಬಿಡೋಣ. ಇವಳೇನೋ ಯಾವಾಗ ನೋಡು ಮುದ್ಕೊಂಡ್ ಮುದ್ಕೊಂಡ್ ಬರ್ತಾ ಇರ್ತಾಳೆ, ಅವ್ರು ಬರ್ಲಿರು ಕೇಳೋಣ. ನಂಗೂ ಇಬ್ರು ಒಂದೇ ಮನ್ಕೆ ಸೇರ್ತೀರಿ. ಹ್ಞೂ ಹಂಗೆ ಮಾಡಮ್ಮ. ಅವ್ರ ಜನಗಳು ಸರಿ ಇಲ್ಲ, ನೀನ್ ಹೋಗು, ನೀನು ನಿಮ್ಮ ಅಮ್ಮನ ಮನೆಗೆ ಆರಾಮಾಗಿರೋಗು. ಹೊಲೆ ಬಿತ್ರಿ ಶಾತಮ್ಮ, ಬಲ್ ಬಿತ್ರಿ ಇದ್ದಂಗಿದ್ಯಾ ನೀನು? ಹಾ ನನ್ಗಂಡಕ್ಕೆ ಇನ್ನೊಂದು ಮದುವೆ ಮಾಡ್ಬೇಕು ಅಂತ ನಿಂತ್ಕೊಂಡಿದ್ಯಾ? ಅಷ್ಟೇ ನಾ ಗೂಬಿಲ್ಕಾಕ್ತೀನಿ ಅವನ್ಕ ನಿಂತ ಇಬ್ರುಕುನ. ಮೂರ್ ಮೂರ್ ದಿವ್ಸಕ್ಕೂ ಕಿತ್ಲಾಡ್ಕೊಂಬತ್ತೀಯಲ್ಲೇ, ಬಲ್ತಾ ಆಟಗಿತ್ತಿ ನೀನು. ನನ್ ಗಂಡು ನನ್ನ ಇಷ್ಟ, ನನ್ ಸಂಸಾರ. ಓ ಎಂತ ಮಾತು ಹೇಳ್ತೀಯ ನೀನು? ಚಿಕ್ಕಮ್ಮ ಕಾಪಿ ಮಾಡಿಕ್ಕಿದ್ದೀನಿ. ಮಾಡ್ಬಿಟ್ಟಾ? ನಾಲ್ಕು ಗಳಾಸ್ ಅಳತೆ ಮಾಡಾಕಿದ್ಯಾ ತಾನೆ? ಅರ್ಧ ಗಳಾಸ್ ನೀರು, ಅರ್ಧ ಗಳಾಸ್ ಹಾಲು, ಕರೆಕ್ಟಾಗಿ ಅಳತೆ ಮಾಡಿ ಹಾಕ್ಬೇಕು. ಹ್ಞೂ ಚಿಕ್ಕಮ್ಮ ಅಳತೆ ಮಾಡಿ ಹಾಕಿದ್ದೀನಿ. ಅವ್ರು ಬಂದ್ರೆ ನೀರು ಕೊಡಕ್ಕೆ ಒಂದ್ ಚೆಂಬು ರೆಡಿ ಮಾಡ್ಕ. ಬಂದ ತಕ್ಷಣ ನೀರು ಕೊಡ ಅವ್ರಕ. ಅವಳೇನು ಕೊಡಕ್ಕಾಗಲ್ಲ, ಸೀರೆ ಉಟ್ಕೊಂಡವಳೆ, ಇದೇ ಫಸ್ಟ್ ಸೀರೆ ಉಟ್ಕೊಂಡಿರೋದು, ಅವಳಿಗೆ ಓಡಾಡಕ್ ಬರಲ್ಲ. ಹ್ಞೂ ಸರಿ ಚಿಕ್ಕಮ್ಮ ಆಯ್ತು, ನೀರು ಕೊಡ್ತೀನಿ. ಅವ್ರು ಬಂದ್ರೆ ಮಾತಾಡ್ಸೋದು ಗೀತಾಡ್ಸೋದೆಲ್ಲ ಮಾಡ್ಬೇಡ, ಕಾಫಿ ನೀರು ಕೊಟ್ಬಿಟ್ಟು ಹೋಗಿ ಒಳಗೆ ಕೂತ್ಕೋ. ಅವ್ರು ಏನ್ ಬೇಕಂತಾರೆ, ಏನಪ್ಪ ಈ ಹುಡುಗಿ ಯಾರೋ ಇಷ್ಟು ಮಾತಾಡ್ತಾಳೆ ಅಂತ ಅನ್ಕೊಳಲ್ಲ. ಅಮ್ಮ ಅವ್ರು ಬಂದಾಗ ಹೇಳು, ಯಾರು ಅಂತ ಕೇಳಿದ್ರೆ ಇವಳು ನಮ್ಮ ಮನೆ ಕೆಲಸದೋಳು ಅಂತ. ಯಮ್ಮನ ಕೆಲಸದೋಳು ಅಂದಿರಾ ಇನ್ನೇನು ನಮ್ಮನೆಯವಳು ಅಂತ ಹೇಳ್ತಾರ? ಕೆಲಸದೋಳು ಹುಟ್ಟ ಇರೋದು ನಿನ್ನಂಗೆ ರಾಜಕಾರಣ ಬರ್ತದ ಇವಳು ಪಕ್ಕದಾಗ? ಹಾ ಕೆಲಸದೋಳೆ ಇವಳು ನಮ್ಮ ಮನೆಗ. ಹೋಗೆ ಒಳಕ್ ಹೋಗುವ. ಲೇ ಶಾರ್ದ್ಯಾ, ಬೋರ್ಡ್ ಶಾರ್ದ್ಯಾ, ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ಇರು. ಲೇ ಹೋಗೆ ಹೋಗೆ ಬಾಯಿ ಮುಚ್ಕೊಂಡು ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ಇರು. ಇಲ್ಲ ಲೇ ರಾಣಿ, ನಿಮ್ ದೊಡ್ಡಮ್ಮನ ಮಗಳು ರಾಗಿಣಿನ ಇವಳು ಗಂಡಕ್ ತಗ್ಲಾಕ್ಬೇಕು. ಅವರು ಬೇಸತ್ತು ಹೋಗಿತ್ತಾರೆ, ಇವಳು ಮೂರ್ ಮೂರ್ ದಿವ್ಸಕ್ಕೂ ಒಂದೊಂದು ಖ್ಯಾತೆ ತೆಗಿತಾ ಇದ್ರೆ ಅವರು ಬೇಸತ್ತು ಹೋಗಿತ್ತಾರತ್ತ. ಕೇಳ್ಬಿಟ್ಟು ಇವಾಗೇನ ನಾ ಅಪ್ಪನ್ ಬಂದ್ರೆ ಆತ ತಗ್ಲಾಕ್ಬೇಕ್ಲೇ. ನಮ್ಮ ಹಂಗೆ ಮಾಡಮ್ಮ, ಇಬ್ರು ಜೊತೆಗೆ ಇರ್ತೀರಿ, ಒಂದೇ ಮನೆಗೆ ಸಸಿಗಳು. ಆ ಅಪ್ಪನ್ಗ ಇಬ್ರೇನ್ರುಗಳು, ಚಿಕ್ಕಂಡ್ರ ಮಗನ್ನ ಇವಳು ಮದ್ವೆ ಆಗಿರೋದು, ಇವಾಗ ಬರ್ತಾ ಇರೋದು ದೊಡ್ಡೇನ್ರ ಮಗನು. ದೊಡ್ಡೇನ್ರ ಮಗನ್ಕ ನೀನ್ ನೋಡಕ್ ಬರ್ತಾ ಇರೋದು. ಹೌದಾ, ಇಬ್ರೇನ್ರಿ ಅಪ್ಪನ್ಗ? ಹಾ ಇಬ್ರೇನ್ರಿ ಅಂತಮ್ಮ. ದುಡ್ಡು ಇಬ್ರು ಕಟ್ಕೊಂತಾರೆ, ನಾಲ್ಕು ಜನನು ಕಟ್ಕೊಂತಾರೆ. ನೀನ್ ಕೆಲ್ಸ ನೋಡಿ ರಾಣಿ. ಮುಂದುವರಿಯುವುದು.